kantara ಈ ಸಿನಿಮಾದ ನಟನೆಗೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಯವರಿಗೆ ರಾಷ್ಟ್ರ ಪ್ರಶಸ್ತಿ ಲಭಿಸಿರುವುದು ಕನ್ನಡ ಚಿತ್ರರಂಗಕ್ಕೆ ಸಂತೋಷದ ವಿಷಯವಾಗಿದೆ. ರಿಷಬ್ ಶೆಟ್ಟಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬರ್ತಿದೆ. ಇದರ ಬೆನ್ನಲ್ಲೇ ಈ ಹಿಂದೆ ಪ್ರಶಸ್ತಿ ಪಡೆದವರ ಬಗ್ಗೆಯೂ ಚರ್ಚೆ ನಡೆಯುತ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಅತ್ಯುತ್ತಮ ನಟ ವಿಭಾಗದಲ್ಲಿ ಕೆಲವರಿಗೆ ಈ ಹಿಂದೆ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಚೋಮನದುಡಿ ಚಿತ್ರಕ್ಕಾಗಿ MV Vasudevarao, ತಬರನ ಕತೆ ಚಿತ್ರಕ್ಕಾಗಿ ಚಾರು ಹಾಸನ್ರವರು ದಶಕಗಳ ಹಿಂದೆಯೇ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದರು. ಕೆಲವು ವರ್ಷಗಳ ಹಿಂದೆ ಸಂಚಾರಿ ವಿಜಯ್ ಅವರಿಗೆ ನಾನು ಅವನಲ್ಲ ಅವಳು ಚಿತ್ರದ ನಟನೆಗಾಗಿ ರಾಷ್ಟ್ರ ಪ್ರಶಸ್ತಿ ದೊರಕಿತ್ತು. ಆದರೆ ಪ್ರತಿಯೊಬ್ಬ ಸಿನಿಪ್ರಿಯರ ಮನಸ್ಸಲ್ಲಿ ಪ್ರಶ್ನೆಯೊಂದು ಮೂಡುವುದು ಸಹಜ. ಅದೇನೆಂದರೆ dr rajkumar, ಸಾಹಸಸಿಂಹ vishnuvardhan, ಅನಂತ್ನಾಗ್, ಶಂಕರ್ನಾಗ್ರಂತಹ ದಿಗ್ಗಜ ನಟರಿಗೆ ಯಾಕೆ ರಾಷ್ಟ್ರ ಪ್ರಶಸ್ತಿ ಸಿಗಲಿಲ್ಲ ಅಂತ. ಈ ಒಂದು ಪ್ರಶ್ನೆ ಹಲವರನ್ನು ಕಾಡುತ್ತಿರುವುದಂತೂ ಸತ್ಯ. ಕೇವಲ ಕನ್ನಡ ಸಿನಿಮಾ ರಂಗದ ಮೇರು ನಟರಿಗೆ ಮಾತ್ರವಲ್ಲದೆ ತೆಲುಗಿನ NTR, ತಮಿಳಿನ ಶಿವಾಜಿ ಗಣೇಶನ್ ಸೇರಿದಂತೆ ಇನ್ನೂ ಹಲವು ನಟರಿಗೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರಲಿಲ್ಲ ಅಂದರೆ ಅಚ್ಚರಿ ಮೂಡಿಸುತ್ತದೆ. ತೆಲುಗಿನ ಪುಷ್ಪ ಈ ಚಿತ್ರದ ನಟನೆಗಾಗಿ ಅಲ್ಲು ಅರ್ಜುನ್ರವರು ಕಳೆದ ವರ್ಷ ಈ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದರು. ಅಲ್ಲಿಯ ತನಕ ಅತ್ಯುತ್ತಮ ನಟ ವಿಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆಯದ ತೆಲುಗು ಚಿತ್ರರಂಗವು ಅಲ್ಲು ಅರ್ಜುನ್ರವರು ಈ ಪ್ರಶಸ್ತಿಯನ್ನು ಪಡೆಯುವ ಮೂಲಕ ತೆಲುಗಿನ ಮೊದಲ ನಟ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಚಿತ್ರರಂಗದ ಅತ್ಯುನ್ನತ ಗೌರವ ದಾದಾ ಸಾಹೇಬ್ ಫಾಲ್ಕೆ, ಪದ್ಮಭೂಷಣ ಸೇರಿದಂತೆ ಹಲವು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡ ವರನಟ ಡಾಕ್ಟರ್ ರಾಜ್ಕುಮಾರ್ರಂತಹ ಮಹಾನ್ ನಾಯಕನಿಗೆ ರಾಷ್ಟ್ರ ಪ್ರಶಸ್ತಿ ಏಕೆ ಸಿಗಲಿಲ್ಲ ಎನ್ನುವ ಪ್ರಶ್ನೆ ಕೆಲವರನ್ನು ಈಗಲೂ ಕಾಡುತ್ತಲೇ ಇದೆ. ಈ ಕುರಿತು ಡಾಕ್ಟರ್ ರಾಜ್ಕುಮಾರ್ಗೆ ಬಹಳ ಆಪ್ತರಾಗಿದ್ದವರು, ಸಿನಿಮಾ ನಿರ್ದೇಶಕರೂ ಆಗಿರುವ ಪ್ರಕಾಶ್ ರಾಜ್ ಮೇಹು ಫೇಸ್ಬುಕ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ರಿಷಬ್ ಶೆಟ್ಟಿ ಸೇರಿದಂತೆ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳು. ಚೋಮನದುಡಿ ಸಿನಿಮಾದ ವಾಸುದೇವರಾವ್ ಇನ್ನು ತಮಿಳು ನಟರಾದರೂ ಕೂಡ ಗಿರೀಶ್ ಕಾಸರವಳ್ಳಿಯವರ ನಿರ್ದೇಶನದ ಕನ್ನಡ ಸಿನಿಮಾ ತಬರನ ಕತೆ ಚಿತ್ರದ ನಟನೆಗೆ ಚಾರು ಹಾಸನ್, ನಾನು ಅವನಲ್ಲ ಅವಳು ಸಿನಿಮಾದ ಸಂಚಾರಿ ವಿಜಯ್, ಈಗ ರಿಷಬ್ ಶೆಟ್ಟಿ ಇವರೆಲ್ಲರಿಗೂ ಅಭಿನಂದನೆಗಳು. ಅಂದ ಹಾಗೆ 90 ವರ್ಷಗಳ ಸಿನಿಮಾ ರಂಗದ ಇತಿಹಾಸದಲ್ಲಿ ಕನ್ನಡ ಬೆಳ್ಳಿಪರದೆ ಕಂಡದ್ದು ಈ 3-4 ಉತ್ತಮ ಕಲಾವಿದರನ್ನು ಮಾತ್ರವೇ ಅನ್ನುವ ಪ್ರಶ್ನೆ ಮೂಡುವುದು ಸಹಜ.
Dr rajkumar, Balakrishna, Narasimharaju ಇವರ್ಯಾರು ಉತ್ತಮ ಕಲಾವಿದರಲ್ಲವೇ? ಅವರಿಗ್ಯಾಕೆ ಈ ಪ್ರಶಸ್ತಿ ಲಭಿಸಿಲ್ಲ ಅನ್ನುವ ಪ್ರಶ್ನೆ ಹಲವರ ಮನಸ್ಸಲ್ಲಿ ಮೂಡುವುದು ಸಹಜ. ಬಹಳ ಕಾಲದವರೆಗೆ ಕಮರ್ಷಿಯಲ್ ಸಿನಿಮಾಗಳನ್ನು ರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಪರಿಗಣಿಸುತ್ತಲೇ ಇರಲಿಲ್ಲ. ಹಾಗಾಗಿ ಈ ಮೇಲಿನ ಮೇರು ಕಲಾವಿದರು ಈ ಪ್ರಶಸ್ತಿಯಿಂದ ವಂಚಿತರಾದರು. ಹಿಂದೆ ಒಮ್ಮೆ ಕಸ್ತೂರಿ ನಿವಾಸ ಸಿನಿಮಾದ ಅಭಿನಯಕ್ಕೆ dr rajkumar ಅವರಿಗೆ ರಾಷ್ಟ್ರ ಪ್ರಶಸ್ತಿ ಅಂತ ಆಲ್ ಇಂಡಿಯಾ ರೇಡಿಯೋದಲ್ಲಿ ರಾತ್ರಿ ಸುದ್ದಿಯಾಗಿತ್ತು. ಆದರೆ ಬೆಳಿಗ್ಗೆ ಅವರ ಬದಲಾಗಿ MGR ಹೆಸರು ಅನೌನ್ಸ್ ಮಾಡಲಾಗಿತ್ತು. ಇನ್ನು ಸನಾದಿ ಅಪ್ಪಣ್ಣ ಸಿನಿಮಾದ ಅಭಿನಯಕ್ಕೆ ಡಾಕ್ಟರ್ ರಾಜರ ಹೆಸರು ಫೈನಲ್ ಹಂತದವರೆಗೂ ಬಂದು, ಈ ಸಿನಿಮಾದಲ್ಲಿ ಹಾಡುಗಳಿವೆ, ಹಾಗಾಗಿ ಇದು ಕಮರ್ಷಿಯಲ್ ಚಿತ್ರ ಅನಿಸಿಕೊಳ್ಳುತ್ತದೆ, ಆದ್ದರಿಂದ ಈ ಸಿನಿಮಾವನ್ನು ಪ್ರಶಸ್ತಿಗೆ ಪರಿಗಣಿಸಬಾರದು ಅಂತ ತೀರ್ಮಾನಿಸಲಾಗಿತ್ತಂತೆ. ಆದರೆ ಇದರ ಹಿಂದಿನ ಹುನ್ನಾರಗಳೇನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಮತ್ತೊಮ್ಮೆ ಎಲ್ಲರನ್ನೂ ಅಭಿನಂದಿಸುತ್ತಾ, ಈ ಪ್ರಶಸ್ತಿಗಳು ಬಂದಿರುವುದು ಹೋಮ ಹವನಗಳಿಂದ ಎಂದು ಹೇಳಿ ಅವರ ಶ್ರಮಕ್ಕೆ, ಅವರ ಪ್ರತಿಭೆಗೆ ಯಾರೂ ಕೂಡ ಅವಮಾನ ಮಾಡಬೇಡಿ ಎನ್ನುವ ಮನವಿಯೊಂದಿಗೆ ಪ್ರಕಾಶ್ ರಾಜ್ ಮೇಹು ಅವರು ಪೋಸ್ಟನ್ನು ಮಾಡಿದ್ದಾರೆ.